ಜಿಲ್ಲೆಯ ಕೈಗಾರಿಕೋದ್ಯಮಿಗಳಿಗೆ ಮತ್ತು ವಾಣಿಜ್ಯೋದ್ಯಮಿಗಳಿಗೆ ಪೂರಕವಾದ ಕೌಶಲ್ಯಯುಕ್ತ ಉದ್ಯೋಗಿಗಳನ್ನು ಒದಗಿಸುವ ನೆಲೆಯಲ್ಲಿ ಜುಲೈ 14ರಂದು ಕೇಂದ್ರದ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು shivamogga ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ವತಿಯಿಂದ ಆಯೋಜನೆ ಮಾಡಲಾಗಿದೆ. Shivamogga ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಧ್ಯಕ್ಷ ಎನ್. ಗೋಪಿನಾಥ್ ಅವರು ಈ ಕುರಿತು ಮಾಹಿತಿಯನ್ನ ನೀಡಿದರು.
ರಮೇಶ್ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ. ಮೂಲಭೂತ ಸೌಕರ್ಯಗಳು ರಾಜ್ಯದ ಎಲ್ಲ ಜಿಲ್ಲೆಗಳಿಗಿಂತ ಹೆಚ್ಚಾಗಿ shivamoggaದಲ್ಲಿದೆ. ಇಂತಹ ಸಂದರ್ಭದಲ್ಲಿ shivamogga ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘ ತನ್ನ 60ನೇ ವರ್ಷದಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಅಕಾಡೆಮಿಯನ್ನು, ಅಡ್ವಾನ್ಸ್ ಸ್ಕಿಲ್ ಅಕಾಡೆಮಿನ ಪ್ರಾರಂಭ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದೆ. ಉದ್ದೇಶ, ಸ್ಕಿಲ್ ಡೆವಲಪ್ಮೆಂಟ್ ಅಕಾಡೆಮಿ ಮಾಡೋದ್ರಿಂದ shivamoggaದ ಯುವ ಜನತೆಗೆ ಕೌಶಲ್ಯವನ್ನು ಕೊಡೋದು, ಆ ಮೂಲಕ ಕೆಲಸದ ಅವಕಾಶವನ್ನು ತೆರೆಯುವಂಥದ್ದು, shivamoggaದಲ್ಲಿರುವಂತಹ ಪ್ರತಿಭಾವಂತ ಯುವ ಜನತೆಗೆ ಕೌಶಲ್ಯ ತರಬೇತಿ ನೀಡಿ ಅವರು ಇಲ್ಲೇ ಉಳಿದುಕೊಳ್ಳುವಂತಹ ವಾತಾವರಣ ನಿರ್ಮಾಣ ಮಾಡೋದು, ಹಾಗೆಯೇ ಕೌಶಲ್ಯ ಭರಿತ ಯುವಜನತೆ ಇಲ್ಲಿದ್ದಾರೆ ಅಂತ ಹೇಳಿದಾಗ ಹೊಸ ಹೊಸ ಕೈಗಾರಿಕೆಗಳು shivamoggaಕ್ಕೆ ಬರುತ್ತೆ ಅನ್ನೋ ಆಶಯ, ಕೈಗಾರಿಕಾ ರಂಗಕ್ಕೆ ಬೇಕಾದಂತಹ ಅವ್ರಿಗೆ ಬೇಕಾದಂತಹ ಕೌಶಲ್ಯ ತರಬೇತಿಯನ್ನು ಯುವಜನತೆಗೆ ನೀಡಿ ಒದಗಿಸುವಂತಹ, ಓದನ್ನು ಬಿಟ್ಟಂಥ ಯುವ ಜನರಿಗೆ ಅವರ ಬದುಕನ್ನು ಕಟ್ಟಿಕೊಡುವಂತಹ ಕೆಲಸವನ್ನು ಮಾಡಬೇಕು. ಹಾಗೆಯೇ shivamogga ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ದೃಷ್ಟಿ ಆಶಯದಿಂದ shivamogga ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ವತಿಯಿಂದ ಭಾನುವಾರ ನಾಳೆ ಇದರ ಉದ್ಘಾಟನೆಯನ್ನು ನಾವು ಮಾಡಿಕೊಳ್ಳೋದಕ್ಕೆ ಇಚ್ಛೆ ಮಾಡಿಕೊಂಡಿದ್ದೀವಿ. ಈ ಆಮಂತ್ರಣ ಪತ್ರಿಕೆ ಬಗ್ಗೆ ಶ್ರೀಯುತ ಗಣೇಶ್ ಅಂಗಡಿಯವರು ತಮಗೆ ಹೇಳ್ತಾರೆ. ನಂತರ ಸ್ಕಿಲ್ ಅಕಾಡೆಮಿ ಬಗ್ಗೆ, ಅದರ ರೂಪುರೇಷೆಗಳ ಬಗ್ಗೆ ವಸಂತ್ ಹೋಬಳಿದಾರವರು ಹೇಳಲಿದ್ದಾರೆ. ಬಹುಶಃ ಇದು shivamogga ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘ ಒಂದರಿಂದನೇ ಸಾಧ್ಯ ಆಗಲ್ಲ. ಅದಕ್ಕಾಗಿ ನಾವು ನಾಲೆಜ್ ಪಾರ್ಟ್ನರ್ಸ್ ಅಂತೇಳಿ, ಅಕಾಡೆಮಿಕ್ ಪಾರ್ಟ್ನರ್ಸ್ ಅಂತೇಳಿ, ಸೆಲ್ ಸರ್ವಿಸ್ ಪಾರ್ಟ್ನರ್ಸ್ ಅಂತೇಳಿ ಹಲವಾರು ಸಂಘ ಸಂಸ್ಥೆಗಳ ಜೊತೆ ಟೈಅಪ್ ಮಾಡಿಕೊಂಡು 2050ರಷ್ಟೊತ್ತಿಗೆ shivamogga ಜಿಲ್ಲೆ ಇರ್ತಕ್ಕಂಥ ಅಷ್ಟು ಜನರಿಗೂ ಒಂದು ಕೌಶಲ್ಯ ಇರಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ.